ಓಂ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ಚರಂ. ಓಂ ಶಂ ಶನೇಶ್ಚರಾಯ ನಮಃ. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ Tulasi Kannada ಚಾನಲ್ನಿಂದ ಆತ್ಮೀಯವಾದಂಥ ಸ್ವಾಗತ. ಸ್ನೇಹಿತರೆ, ಶನಿವಾರ ದಿವಸ ಇವತ್ತಿನ ದ್ವಾದಶ ರಾಶಿಗಳ ದಿನ ಭವಿಷ್ಯ ಹೇಗಿರುತ್ತೆ ಅಂತಕ್ಕಂಥದ್ದನ್ನು ನೋಡೋಣ. ಯಥಾಸ್ಥಿತವಾಗಿ ನಮಗೆ ಕಾಲಮಾನವನ್ನು ನೋಡೋಣ. ಮೊದಲನೇದಾಗಿ ಕಾಲ, ರಾಹುಕಾಲ ಯಾವಾಗಿರುತ್ತೆ, ಗುಳಿಕ ಕಾಲ, ಯಮಗಂಡಕ ಕಾಲ ಇವತ್ತಿನ ದಿವಸ ಯಾವಾಗಿರುತ್ತೆ ಅಂತಕ್ಕಂಥದ್ದನ್ನು ನಾನು ತಿಳಿಸ್ಕೊಡ್ತೀನಿ. ಮೊದಲು ರಾಹುಕಾಲ ಬೆಳಗ್ಗೆ 9:18 ಬೆಳಗ್ಗೆ 10:49 ಕೂಡ ರಾಹುಕಾಲ ಶನಿವಾರ ದಿವಸ ಇರ್ತಕ್ಕಂಥದ್ದು. ಹಾಗೆ ಯಮಗಂಡಕ ಕಾಲ ಮಧ್ಯಾಹ್ನ 1:50 3:20 ಮಧ್ಯಾಹ್ನದವರೆಗೂ ಕೂಡ ಯಮಗಂಡಕ ಕಾಲ. ಹಾಗೆ ಗುಳಿಕ ಕಾಲವನ್ನು ನಾವು ನೋಡೋದಾದರೆ ಬೆಳಗ್ಗೆ 6:17 7:47 ಕೂಡ ಗುಳಿಕ ಕಾಲ ಇರ್ತಕ್ಕಂಥದ್ದು, ಶುಭ ಕಾಲ ಇರ್ತಕ್ಕಂಥದ್ದು. ಇವತ್ತಿನ ತಿಥಿ ಅಷ್ಟಮಿ ತಿಥಿ. ಅಷ್ಟಮಿ ತಿಥಿ ಇರ್ತಕ್ಕಂಥದ್ರಿಂದ ಶುಭ ಕಾರ್ಯಗಳು ಅಷ್ಟು ನಿಷಿದ್ಧ, ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡೋದು ಅಷ್ಟು ನಿಷಿದ್ಧವಾದಂಥದ್ದು ಅಷ್ಟಮ ತಿಥಿ. ಹಾಗೆ ಶುಕ್ಲ ಪಕ್ಷ ಯೋಗ ಇರ್ತಕ್ಕಂಥದ್ದು ಸೌಭಾಗ್ಯ ಯೋಗ. ನಕ್ಷತ್ರ ಚಂದ್ರ ಇರ್ತಕ್ಕಂಥ ನಕ್ಷತ್ರ ನೋಡೋದಾದ್ರೆ ಮೂಲಾ ನಕ್ಷತ್ರದಲ್ಲಿ ಸ್ಥಿತವಾಗಿದೆ. ಧನುರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು ಚಂದ್ರ. ದ್ವಾದಶ ರಾಶಿಗಳ ಫಲಾನುಫಲಗಳೇ ಹೇಗಿರುತ್ತೆ ನೋಡೋಣ. ಮೊದಲನೇದಾಗಿ ನಾವು ಚಂದ್ರ ಕೂತಿರ್ತಕ್ಕಂಥದ್ದು ಧನುರಾಶಿಯಲ್ಲಿ. ಮೇಷರಾಶಿಯ ಫಲಗಳನ್ನು ತಗೊಳ್ಳೋಣ. ಮೇಷರಾಶಿಯ ಫಲಗಳನ್ನು ಮೂಲ ನಕ್ಷತ್ರ, ಕೇತುವಿನ ನಕ್ಷತ್ರ 6 ಮತ್ತು 7ರ ಸಂಬಂಧವನ್ನು ನೋಡೋದಾದರೆ 9ರ ಸ್ಥಾನ, ಇವೆಲ್ಲ ಕನ್ಸಿಡರ್ ಮಾಡೋದಾದರೆ ಮೇಷರಾಶಿಯವ್ರಿಗೆ ಖಂಡಿತ ಇವತ್ತಿನ ದಿವಸ ಅಭಿವೃದ್ಧಿಯ ಕಾಲವನ್ನು ಕೊಡುತ್ತೆ. ಸ್ವಲ್ಪ ಅಹಂ ಕಡಿಮೆ ಮಾಡ್ಕೊಳ್ಳಿ. ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಗಣಪತಿಯ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಕೆಲಸದಲ್ಲಿ ಖಂಡಿತವಾಗಿ ಅಭಿವೃದ್ಧಿಯನ್ನು ನೀವು ನೋಡ್ತಕ್ಕಂಥ ಸನ್ನಿವೇಶ ಇರುತ್ತೆ. ಆದರೆ ಸಾಂಸಾರಿಕ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥದ್ದಿರೋದ್ರಿಂದ ಚೂರು ಜಾಗರೂಕತೆ, ಗಣಪತಿಯ ಅಷ್ಟೋತ್ತರ, ಗಣಪತಿಯ ದೇವಸ್ಥಾನಕ್ಕೆ ಭೇಟಿ ಕೊಡ್ತಕ್ಕಂಥದ್ದು ಬಹಳ ವಿಶೇಷ ಫಲಪ್ರಾಪ್ತಿಯನ್ನು ಕೊಡುತ್ತೆ. ನೀವು ಇವತ್ತಿನ ದಿವಸ ಬಹಳ ವಿಶೇಷವಾಗಿ ಗ್ರೇ ಕಲರ್ ಯೂಸ್ ಮಾಡೋದ್ರಿಂದ, ಗ್ರೇ ಕಲರ್ ಬೂದಿ ಬಣ್ಣವನ್ನು ಯೂಸ್ ಮಾಡೋದ್ರಿಂದ ವಿಶೇಷ ಫಲಪ್ರಾಪ್ತಿಯಾಗ್ತದೆ. ಹಾಗೆ vrishabha rashi, ವೃಷಭ ರಾಶಿಯವರಿಗೆ ವಿಶೇಷ ಫಲಪ್ರಾಪ್ತಿ ಏನಾದರೂ 6ರ ಸ್ಥಾನದಲ್ಲಿ ಕೇತು ಇದೆ, 8ರ ಸ್ಥಾನದಲ್ಲಿ ಚಂದ್ರ ಇದ್ದಾನೆ. ಸ್ವಲ್ಪ ಮಟ್ಟಿಗೆ ಶತ್ರುಗಳಿಂದ ಉಪಟಳ ಬರ್ತಕ್ಕಂಥದ್ದು, ಕೆಲಸದಲ್ಲಿ ಸ್ವಲ್ಪ ಅಡೆತಡೆ ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ, ಅಥವಾ ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು. ಯಾವುದೇ ವಿಚಾರಕ್ಕೋಸ್ಕರ ಸಮಸ್ಯೆ ಇರೋದ್ರಿಂದ ಬಹಳ ವಿಶೇಷವಾಗಿ ನೀವು ಗಣಪತಿ ಆರಾಧನೆ ಮಾಡಿ, ಹುರುಳಿಕಾಳನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ, ಹಾಗೆ ಶಿವನ ಸಾನ್ನಿಧ್ಯಕ್ಕೆ ಹೋಗಿ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ, ಅಥವಾ ಗುರುವಿನ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡೋದ್ರಿಂದ ವೃಷಭ ರಾಶಿಯವರಿಗೆ ಇವತ್ತಿನ ದಿವಸ ಬರ್ತಕ್ಕಂಥ ಸಂಕಷ್ಟಗಳು ದೂರ ಆಗುತ್ತೆ. ನೀವು ಆದಷ್ಟು ಈ ಯೆಲ್ಲೋ ಎನರ್ಜಿ ಯೂಸ್ ಮಾಡೋದ್ರಿಂದ ಆಪತ್ತುಗಳ ಪ್ರಮಾಣ ಕಡಿಮೆ ಆಗುತ್ತೆ. ಹಾಗೆ ಮಿಥುನ ರಾಶಿಯವ್ರಿಗೆ ಇವತ್ತಿನ ಫಲ ಏನಿದೆ ನೋಡೋಣ. ಪಂಚಮ ಸ್ಥಾನದಲ್ಲಿ ಕೇತು, ಸಪ್ತಮ ಸ್ಥಾನದಲ್ಲಿ ಚಂದ್ರ ಇದ್ದಾನೆ. ಸ್ವಲ್ಪ ಮಟ್ಟಿಗೆ ನಿಮಗೆ ವಿಶೇಷವಾಗಿ 4ರ ಸ್ಥಾನದಲ್ಲಿ ಕುಜ ಇದ್ದಾನೆ. ಕೇತು ಮತ್ತು ಕುಜ ಅನ್ನು ನಾವು ನೋಡೋಣ. ಒಂದು ರೀತಿಯಾಗಿ ಹೇಳ್ಬೇಕು ಅಂದ್ರೆ ನಿಮ್ಮ ಒಂದು ಮಕ್ಕಳಾಗಿರ್ಬೋದು ಅಥವಾ ಮನೆಯವರೊಟ್ಟಿಗಾಗಿರ್ಬೋದು, ಹಾಗೆ ಬಿಸ್ನೆಸ್ ವರ್ಗದಲ್ಲಿ ಸ್ವಲ್ಪ ಮಟ್ಟ ಮೋಸವಾಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸ್ವಲ್ಪ ಜಾಗರೂಕತೆಯಿಂದ ಇರ್ತಕ್ಕಂಥದ್ದು ಬಹಳ ವಿಶೇಷ. ನಿಮ್ಮ ಬುದ್ಧಿ ವಕ್ರ ಬುದ್ಧಿ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಗಣಪತಿಯನ್ನ ಪ್ರಾರ್ಥನೆ ಮಾಡ್ಕೊಳತಕ್ಕಂಥದ್ದು ಕೆಲಸ ಮಾಡಿ ಬಹಳ ವಿಶೇಷ ಫಲಪ್ರಾಪ್ತಿ ಆಗುತ್ತೆ. ಆದಷ್ಟು ಈ 9 ವರ್ಷದ ಮಕ್ಕಳಿಗೆ ಹಳದಿ ಸ್ವೀಟನ್ನು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಯೆಲ್ಲೋ ಎನರ್ಜಿ ಯೂಸ್ ಮಾಡಿ. ನಿಮ್ಮ ಪಾಕೆಟಲ್ಲಿ ಒಂದು ಯೆಲ್ಲೋ ಕರ್ಚಿಫ್ ಅಥವಾ ಯೆಲ್ಲೋ ವೆಲೆಟ್ ಇಟ್ಕೊಳ್ತಕ್ಕಂಥದ್ದು ಬಹಳ ಶುಭ ಕೊಡುತ್ತೆ. ಹಾಗೆ ಕಟಕ ರಾಶಿಯವ್ರಿಗೆ ನೋಡೋದಾದ್ರೆ ಕಟಕ ರಾಶಿಗೆ ಚತುರ್ಥ ಸ್ಥಾನ, ಹಾಗೆ 6ರ ಸ್ಥಾನದಲ್ಲಿ ನಿಮಗೆ ಚಂದ್ರನಿದ್ದಾನೆ. ವಿಶೇಷ ಫಲಪ್ರಾಪ್ತಿಯನ್ನು ನಾವು ನೋಡೋದಾದರೆ ಖಂಡಿತವಾಗಿ ನಿಮಗೆ ಒಂದು ರೀತಿಯಾಗಿ ಕೆಲಸದಲ್ಲಿ ಅಭಿವೃದ್ಧಿ ಬರ್ತಕ್ಕಂಥ ಸನ್ನಿವೇಶ ಜಾಸ್ತಿ ಇರುತ್ತೆ. ನಿಮ್ಮ ಮನೆಯ ವಿಚಾರದಲ್ಲಿ ನೀವು ಪ್ರಧಾನ ಪಾತ್ರವನ್ನು ವಹಿಸ್ತಕ್ಕಂಥ ಸನ್ನಿವೇಶಗಳು ಕಟಕ ರಾಶಿಯವ್ರಿಗೆ, ವಿದ್ಯಾರ್ಥಿಗಳಿಗೂ ಬಹಳ ಒಂದು ಶುಭವಾದಂಥ ದಿನ. ಕಟಕ ರಾಶಿಯವ್ರಿಗೆ ಅತ್ಯುತ್ತಮವಾದಂಥ ದಿನ. ಗಣಪತಿಯ ಆರಾಧನೆಯನ್ನ ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ. ಓಂ ಗಂ ಗಣಪತಯೇ ನಮಃ. ಅತ್ಯಂತ ಶುಭ ಕಾಲವನ್ನು ನೀವು ನೋಡ್ತೀರಾ. ಆದಷ್ಟು ಗ್ರೇ ಕಲರ್ ಯೂಸ್ ಮಾಡಿ, ಬಹಳ ಶುಭ ಕಾಲ. ಹಾಗೆ ಸಿಂಹರಾಶಿಯವರಿಗೆ 3ರ ಸ್ಥಾನದಲ್ಲಿ ಕೇತು, 5ರ ಸ್ಥಾನದಲ್ಲಿ ಚಂದ್ರ ಇದ್ದಾನೆ. ಚಂದ್ರ ಗುರುವಿನ ನಕ್ಷತ್ರದಲ್ಲಿ ಕೂತಿರೋದ್ರಿಂದ 1, 3, 5, 9ರ ಸ್ಥಾನವನ್ನು ನಾವು ಕನ್ಸಿಡರ್ ಮಾಡೋದು ಕ್ರಿಯೇಟಿವ್ ಫೀಲ್ಡರ್ಗೆ ಎಕ್ಸಲೆಂಟ್ ಪೀರಿಯಡ್ ಬರುತ್ತೆ. ಎಕ್ಸಲೆಂಟ್ ಪೀರಿಯಡ್, ಒಂದು ರೀತಿ ನಿಮ್ಮ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲವನ್ನು ನೀವು ನೋಡ್ತಕ್ಕಂಥದ್ದಿರುತ್ತೆ. ಆದರೆ ನಿಮ್ಮ 3 ಕಮ್ಯುನಿಕೇಷನ್ ಸರಿ ಇಲ್ಲ ಅಂದಾಗ ಅಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ. ಯಾಕೆಂದರೆ ಕೇತು ಸ್ವಲ್ಪ ಮಟ್ಟಿಗೆ ಕಟ್ಟಿಂಕಾರಕ ಆಗಿರೋದ್ರಿಂದ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ಳಿ. ನಿಮ್ಮ ಬುದ್ಧಿ ಸಾತ್ವಿಕವಾದಂಥ ಆಲೋಚನೆಯನ್ನು ಮಾಡಿ, ಖಂಡಿತ ಶುಭ ಫಲಪ್ರಾಪ್ತಿ. ಗಣಪತಿಯ ಆರಾಧನೆ ನೀವು ಸಹಿತವಾಗಿ ಮಾಡಿ, ವಿಶೇಷ ಫಲಪ್ರಾಪ್ತಿಯಾಗುತ್ತೆ. ನೀವು ವಿಶೇಷವಾಗಿ ಇವತ್ತಿನ ದಿವಸ ಎಲ್ಲೋ ಕರ್ಚಿಫ್ ಯೂಸ್ ಮಾಡೋದ್ರಿಂದ, ಎಲ್ಲೋ ಎನರ್ಜಿ ಯೂಸ್ ಮಾಡೋದ್ರಿಂದ ಭಾಳ ವಿಶೇಷ ಫಲಪ್ರಾಪ್ತಿ. ಕನ್ಯಾ ರಾಶಿ. ಕನ್ಯಾ ರಾಶಿ 2ರ ಸ್ಥಾನದಲ್ಲಿ ಕೇತು ಇದೆ, ಹಾಗೆ 4ರ ಸ್ಥಾನದಲ್ಲಿ ಚಂದ್ರ, ಅಷ್ಟಮ ಸ್ಥಾನದಲ್ಲಿ ಗುರು ಇದೆ. ಅದನ್ನೆಲ್ಲ ಕನ್ಸಿಡರ್ ಮಾಡಿದಾಗ ನಿಮಗೆ ವಿಶೇಷವಾಗಿ ಮಾನಸಿಕವಾದಂಥ ಸಮಸ್ಯೆಗಳು ಜಾಸ್ತಿ ಆಗುತ್ತೆ, ಹಣದ ಅಡಚಣೆಗಳು ಬರ್ತಕ್ಕಂಥದ್ದಿರುತ್ತೆ, ಕುಟುಂಬದಲ್ಲಿ ಸ್ವಲ್ಪ ಮಟ್ಟಿಗೆ ವೈಮನಸ್ಸುಗಳು ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಸ್ವಲ್ಪ ಜಾಗರೂಕತೆ ಕನ್ಯಾ ರಾಶಿಯವರು ಸಹಿತವಾಗಿ ಕುಟುಂಬದ ವಿಚಾರ, ಹಣದ ವಿಚಾರವಾಗಿ ಸ್ವಲ್ಪ ಜಾಗರೂಕತೆಯನ್ನು ವಹಿಸ್ಕೊಳ್ಳಿ. ಗಣಪತಿ ಆರಾಧನೆಯನ್ನು ಮಾಡಿ ಬಹಳ ವಿಶೇಷ ಫಲಪ್ರಾಪ್ತಿಯಾಗುತ್ತೆ. ಗಣಪತಿಗೆ ಕೂರ್ಚವನ್ನು ಇಟ್ಟು, ಕೂರ್ಚ ಅಂದರೆ ಗರಿಕೆ ಆರವನ್ನು ಕೊಡೋದ್ರಿಂದ ಬಹಳ ವಿಶೇಷ ಫಲಪ್ರಾಪ್ತಿಯಾಗುತ್ತೆ. ಕನ್ಯಾ ರಾಶಿಯವರು ಆದಷ್ಟು ಸಹಿತವಾಗಿ ರೆಡ್ ಎನರ್ಜಿ ಯೂಸ್ ಮಾಡಿ ಬಹಳ ವಿಶೇಷ ಫಲಪ್ರಾಪ್ತಿ. ಹಾಗೆ ತುಲಾ ರಾಶಿ. ತುಲಾ ರಾಶಿಯವರಿಗೆ ಇವತ್ತಿನ ದಿವಸ ಏನು ವಿಶೇಷ ಫಲಪ್ರಾಪ್ತಿ ಆಗ್ತದ? ತುಲಾ ರಾಶಿಯವರಿಗೆ ತುಲಾ ರಾಶಿಯಲ್ಲೇ ಕೇತು ಸ್ಥಿತವಾಗಿದೆ. ಕೇತು ಸ್ಥಿತವಾಗಿರೋದ್ರಿಂದ ಫಲಗಳು ಏನಾದರೂ ನಿರ್ಣಯ ಮಾಡೋದು, ಯಾವ ವಿಶೇಷ ಫಲಪ್ರಾಪ್ತಿ ಏನಾದರೂ ಆಗುತ್ತೆ. ತುಲಾರಾಶಿಯವರಿಗೆ 3ರ ಸ್ಥಾನದಲ್ಲಿ ಕೇತು, ನಿಮ್ಮ ಅಧಿಕವಾದಂಥ ಪ್ರಯತ್ನ ಮಸ್ಟ್ ಅಂಡ್ should, ಅಧಿಕವಾದಂಥ ಪ್ರಯತ್ನ ಬೇಕೇ ಬೇಕಾಗುತ್ತೆ. ನಿಮ್ಮ ಪ್ರಯತ್ನದಿಂದ ಮಾತ್ರ ಗೆಲುವನ್ನ ತುಲಾರಾಶಿಯವರು ನೋಡ್ತೀರಾ. ಆದಷ್ಟು ಗಣಪತಿಯ ಆರಾಧನೆಯನ್ನ ಮಾಡೋದ್ರಿಂದ ಬಹಳ ವಿಶೇಷ ಫಲಪ್ರಾಪ್ತಿ ಆಗುತ್ತೆ. ಇಲ್ಲಾಂದ್ರೆ ಬಹಳ ವಿಳಂಬ, ಕಾರ್ಯದಲ್ಲಿ ಸ್ವಲ್ಪ ವಿಳಂಬತೆ ಜಾಸ್ತಿ ಬರ್ತಕ್ಕಂಥ ಸನ್ನಿವೇಶ ತುಲಾರಾಶಿಯವರಿಗೆ ಬರುತ್ತೆ. ಸ್ವಲ್ಪ ಮಟ್ಟಿಗೆ ಗಣಪತಿಯ ಆರಾಧನೆಯನ್ನ ಮಾಡಿ ವಿಶೇಷ ಫಲಪ್ರಾಪ್ತಿ ಆಗುತ್ತೆ. ಇಲ್ಲಾಂದ್ರೆ ಎಲ್ಲ ಸ್ವಲ್ಪ ಬಿಸ್ನೆಸ್ಸಲ್ಲಿ ಸ್ವಲ್ಪ ಮಂದಗತಿಯಾದಂಥ ಕೆಲಸಗಳು ಇವತ್ತಿನ ದಿವಸ ನಡೀತಕ್ಕಂಥ ಸನ್ನಿವೇಶ ಇರುತ್ತೆ. ಗಣಪತಿ ಪ್ರಾರ್ಥನೆಯಿಂದ ಬಹಳ ವಿಶೇಷ ಫಲಪ್ರಾಪ್ತಿ ಆಗುತ್ತೆ. ತುಲಾರಾಶಿಯವರು ಸಹಿತವಾಗಿ ಆದಷ್ಟು ನೀವು ಈ ಬ್ಲ್ಯಾಕ್ ಎನರ್ಜಿ ಯೂಸ್ ಮಾಡಿ ಬಹಳ ವಿಶೇಷ ಫಲಪ್ರಾಪ್ತಿ. vrischika rashi. ವೃಶ್ಚಿಕ ರಾಶಿಯವರಿಗೆ ಇವತ್ತಿನ 2 ಮತ್ತು 12ರ ಸ್ಥಾನದಲ್ಲಿ ನಾವು ನೋಡಿದಾಗ ಹಣದ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ, ಹಣ ವ್ಯಯ ಆಗ್ತಕ್ಕಂಥದ್ದು, ಇಡೀ ವಾರ ದುಡಿದಿರ್ತಕ್ಕಂಥದ್ದನ್ನು ಪೋಲ್ ಮಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಗಣಪತಿಗೆ ಗರಿಕೆಯನ್ನು ಇಟ್ಟು ಆರಾಧನೆಯನ್ನು ಮಾಡಿ ಓಂ ಗಂ ಗಣಪತಯೇ ನಮಃ 21 ಗರಿಕೆ ಪ್ರತಿ ದಿವಸ, ಇವತ್ತಿನ ದಿವಸ ಗಣಪತಿಗೆ 21 ಗರಿಕೆ ಇಟ್ಟು ಪ್ರಾರ್ಥನೆ ಮಾಡಿ ಬಡವರಿಗೆ ಹುರುಳಿಕಾಳನ್ನು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ ಶುಭ ಫಲಪ್ರಾಪ್ತಿಯಾಗುತ್ತೆ. ಹಾಗೆ ರೆಡ್ ಎನರ್ಜಿ ಯೂಸ್ ಮಾಡಿ ಬಹಳ ಶುಭ. ಧನುರಾಶಿ. ಧನುರಾಶಿಯವ್ರಿಗೆ ಖಂಡಿತವಾಗಿ ಇವತ್ತಿನ ದಿವಸ ಲಾಭ ಬರುತ್ತಾ, ಮ್ಯಾಕ್ಸಿಮಮ್ ಒಳ್ಳೆಯ ಲಾಭ ಇರ್ತಕ್ಕಂಥ ದಿನ. ಆ ಲಾಭದಲ್ಲಿ ಕೊರತೆ ಬಂದರೂ ಸಹಿತವಾಗಿ ಕೇತುವಿನ ಆರಾಧನೆಯನ್ನ ಮಾಡೋದ್ರಿಂದ, ಗಣಪತಿಯ ಆರಾಧನೆ ಮಾಡೋದ್ರಿಂದ ವಿಶೇಷ ಫಲಪ್ರಾಪ್ತಿಯನ್ನು ಧನುರಾಶಿಯವರು ಸಹಿತವಾಗಿ ನಾವು ನೋಡ್ಬೋದು. ಬಹಳ ವಿಶೇಷವಾಗಿ ಗಣಪತಿಯ ಆರಾಧನೆಯನ್ನ ಮಾಡಿ ಯೆಲ್ಲೋ ಎನರ್ಜಿ ಯೂಸ್ ಮಾಡಿ ಧನುರಾಶಿಯವರಿಗೆ ಫಲಪ್ರದ. ಹಾಗೆ makara rashi. ಮಕರ ರಾಶಿಯವರಿಗೆ ನೋಡೋದಾದ್ರೆ 2ರ ಸ್ಥಾನ ಶನಿ, ನಿಮಗೆ ಮೂಲ ನಕ್ಷತ್ರ, ಸ್ವಲ್ಪ ಮಟ್ಟಿಗೆ ನಿಮ್ಮ ಲಾಭದಲ್ಲಿ ಕೊರತೆ ಬರ್ತಕ್ಕಂಥ ಸನ್ನಿವೇಶ ಬರುತ್ತೆ.
ನಿಮ್ಮ ಹೆಸರು ಕೀರ್ತಿಯಲ್ಲಿ ಕಳಂಕವನ್ನು ಬರ್ತಕ್ಕಂಥ ಸನ್ನಿವೇಶ ಮಕರ ರಾಶಿ ಇರುತ್ತೆ. ಕೆಲಸದಲ್ಲಿ ಒತ್ತಡಗಳು ಜಾಸ್ತಿ ಆಗುತ್ತೆ. ಶಿವನ ಆರಾಧನೆಯನ್ನ ಮಾಡಿ, ಗಣಪತಿ ಅಷ್ಟೋತ್ತರಗಳನ್ನು ಪ್ರಾರ್ಥನೆ ಮಾಡಿ, ಶಿವನಿಗೆ ಕ್ಷೀರಾಭಿಷೇಕಗಳನ್ನು ಮಾಡೋದ್ರಿಂದ ಮಕರ ರಾಶಿಯವರಿಗೆ ಶುಭ ಫಲ. ಯಾವುದೇ ಒತ್ತಡ ಅತಿಯಾದಂಥ ಕೆಲಸಗಳನ್ನು ಇವತ್ತು ನಿಷಿದ್ಧ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ನೀವು ಆದಷ್ಟು ಯೆಲ್ಲೋ ಎನರ್ಜಿ ಯೂಸ್ ಮಾಡೋದ್ರಿಂದ ಶುಭ. ಕುಂಭರಾಶಿಯವ್ರಿಗೆ ಇವತ್ತು ವಿಶೇಷ ಫಲಪ್ರಾಪ್ತಿಯಾಗುತ್ತಾ. ಕುಂಭರಾಶಿಯವ್ರಿಗೆ 9ರ ಸ್ಥಾನದಲ್ಲಿ ಕೇತು. ಸ್ವಲ್ಪ ಮಟ್ಟಿಗೆ ನಿಮ್ಮ ಭಾಗ್ಯ, ಸಹಾಯ, ದೇವರ ಆಶೀರ್ವಾದ ಕಡಿಮೆ ಇರ್ತಕ್ಕಂಥದ್ದು. ಗಣಪತಿ ಅಷ್ಟೋತ್ತರಗಳನ್ನು ಮಾಡಿ. ನಿಮ್ಮ ಕಾರ್ಯ ಅಥವಾ ನಿಮ್ಮ ಪ್ರಯಾಣದಲ್ಲಿ ವಿಳಂಬ ಅಂತ ನಾವು ನೋಡ್ತೀವಿ. ಈ ವಿಳಂಬತೆಗೆ ದೂರ ಮಾಡೋದಕ್ಕೆ ಗಣಪತಿಯ ಆರಾಧನೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ, ಬಹಳ ವಿಶೇಷ ಫಲಪ್ರಾಪ್ತಿಯನ್ನು ಸಿಗುತ್ತೆ. ಹಾಗೆ ನೀವು ಸಹಿತವಾಗಿ ಎಲ್ಲೋ ಎನರ್ಜಿ ಯೂಸ್ ಮಾಡಿ, ಎಲ್ಲೋ ಕರ್ಚಿಫನ್ನ ವ್ಯಾಲೆಟಲ್ಲಿ ಇಟ್ಕೊಳ್ಳಿ, ಖಂಡಿತ ಶುಭ ಫಲಪ್ರಾಪ್ತಿ. ಹಾಗೆ meena rashi ಕೊನೆಯದಾಗಿ, meena ರಾಶಿಯವರಿಗೆ ಅಷ್ಟಮ ಸ್ಥಾನದಲ್ಲಿ ಕೇತು ಇದೆ. ಸ್ವಲ್ಪ ಮಟ್ಟಿಗೆ ಕಾಲಿಗೆ ಪೆಟ್ಟು ಮಾಡ್ಕೊಳ್ತಕ್ಕಂಥ ಸನ್ನಿವೇಶ ಜಾಸ್ತಿ ಬರುತ್ತೆ. ದಶಮ ಸ್ಥಾನದಲ್ಲಿ ಚಂದ್ರ ಇದ್ದಾನೆ ಧನುರಾಶಿಯಲ್ಲಿ. 2ರ ಸ್ಥಾನದಲ್ಲಿ ಗುರು ಇದೆ, ರಾಹು ಇದೆ. ಸ್ವಲ್ಪ ನಿಮ್ಮ ಕಾಲಿಗೆ ಪೆಟ್ಟು ಮಾಡ್ಕೊಳ್ತಕ್ಕಂಥದ್ದು, ಆಕ್ಸಿಡೆಂಟ್ ಆಗ್ತಕ್ಕಂಥದ್ದು, ಅಥವಾ ಸಾಂಸಾರಿಕ ಜೀವನದಲ್ಲಿ ಸಾಮರಸ್ಯ ಕದಡ್ತಕ್ಕಂಥ ಕೆಲಸ ಬರುತ್ತೆ. ಹಣದ ವಿಚಾರ ಜಾಗರೂಕತೆ ಧನುರಾಶಿ ಮೀನರಾಶಿಯವರು ಆದಷ್ಟು ಕೂಡ ಜಾಗರೂಕತೆ ಇರ್ತಕ್ಕಂಥದ್ದು. ಗಣಪತಿಯ ಅಷ್ಟೋತ್ತರ, ಗಣಪತಿಗೆ ಗರಿಕೆ ಪ್ರದಾನ ಮಾಡ್ತಕ್ಕಂಥದ್ದು, 9 ವರ್ಷದ ಮಕ್ಕಳಿಗೆ, ಒಳಗಿನ ಮಕ್ಕಳಿಗೆ ಹಳದಿ ಸ್ವೀಟನ್ನು ದಾನ ಕೊಡ್ತಕ್ಕಂಥದ್ದು ಮಾಡಿ, ಖಂಡಿತ ಫಲಪ್ರಾಪ್ತಿಯಾಗುತ್ತೆ. ಗಣಪತಿ ಆರಾಧನೆ ಮರಿಬೇಡಿ. ಆದಷ್ಟು ಶುಭ ಕಾಲ ಬರ್ತಕ್ಕಂಥದ್ದು. ಯೆಲ್ಲೋ ಎನರ್ಜಿ ನೀವು ಸಹಿತವಾಗಿ ಯೂಸ್ ಮಾಡಿ, ಬಹಳ ಶುಭ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.